ಸರಕು ಮತ್ತು ಸೇವಾ ತೆರಿಗೆ ಜಿಎಸ್ಟಿ ಮಂಡಳಿಯ ತೆರಿಗೆ ಕಡಿತ ನಿರ್ಧಾರವನ್ನು ತುಮಕೂರು ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆ ಸ್ವಾಗತಿಸಿದೆ.
ಪ್ರೆಸೆಂಟೇಷನ್ ಮಾಡ್ತಾ ಇರ್ತಾರೆ, ಅದ್ರ ಬಗ್ಗೆ ಒಂದು ಸೂಕ್ತ.
ತುಮಕೂರು ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆ ಅಧ್ಯಕ್ಷ ಪಿಆರ್ ಕುಂದರವಾಡ, ಕೇಂದ್ರ ಸರ್ಕಾರದ ಆರ್ಥಿಕ ಸಮೀಕ್ಷೆ ಮತ್ತು ಅಧ್ಯಯನದಿಂದ ಕೈಗೊಂಡಿರುವ ನಿರ್ಧಾರದಿಂದ ಕೆಳ, ಮಧ್ಯಮ, ಬಡವರ್ಗ ಮಾತ್ರವಲ್ಲದೆ ಪ್ರತಿಯೊಬ್ಬ ಜನಸಾಮಾನ್ಯರಿಗೂ ಅನುಕೂಲವಾಗಲಿದೆ ಎಂದು ಹೇಳಿದರು. ದೀಪಾವಳಿ ವೇಳೆಗೆ ಜನರಿಗೆ ಸಿಹಿ ಸುದ್ದಿ ನೀಡುವುದಾಗಿ ಕೇಂದ್ರ ಸರ್ಕಾರ ಘೋಷಿಸಿತ್ತು. ಅದರಂತೆ ಜಿಎಸ್ಟಿ ತೆರಿಗೆ ಕಡಿತಗೊಳಿಸಿ ಎಲ್ಲ ವರ್ಗದವರಿಗೂ ಅನುಕೂಲ ಮಾಡಿಕೊಡುವ ಸಂದೇಶ ನೀಡಿದೆ. ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರ ನೇತೃತ್ವದ ಜಿಎಸ್ಟಿ ಮಂಡಳಿ ಸಭೆಯಲ್ಲಿ ಕೈಗೊಂಡ ನಿರ್ಧಾರ ಸ್ವಾಗತಾರ್ಹ ಎಂದರು.
ಸರಳೀಕರಣ ಮಾಡಿದ್ದಕ್ಕೆ ಜಾಸ್ತಿ ಜಾಸ್ತಿ ವ್ಯಾಪಾರಸ್ಥರು ಒಳ್ಳೊಳ್ಳೆ ಬಿಸ್ನೆಸ್ ಮಾಡಿ, ಕೆಲವರೆಲ್ಲ ನೋಡಿ ಆ ಲಿಮಿಟ್ ನಲ್ವತ್ತು ಲಕ್ಷ ಕ್ರಾಸ್ ಆದ್ರೆ ನಾನು ಬರ್ತೇನೆ ಅಂತ ಕುಂಠಿತಗೊಳಿಸ್ತಾ ಇದ್ರು. ಈಗೆಲ್ಲ ಆಗಲ್ಲ, ಬೇಗ ಬೇಗ ಅವರು ಬೆಳೆಯೋದಕ್ಕೆ ಒಂದು ಅವಕಾಶ ಸಿಗುತ್ತೆ ಅಂತ ನಮ್ಮ.
ದೂರದರ್ಶನದೊಂದಿಗೆ ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆ ಮಾಜಿ ಅಧ್ಯಕ್ಷ ಟಿಜೆ ಗಿರೀಶ್, ಜಿಎಸ್ಟಿ ಕಡಿತದ ಕೇಂದ್ರದ ನಿರ್ಧಾರದಿಂದ ಆಟೋಮೊಬೈಲ್ ಸೇರಿದಂತೆ ವಿವಿಧ ವಲಯಗಳಲ್ಲಿ ಉದ್ಯಮಗಳಿಗೆ ಅನುಕೂಲವಾಗಿದೆ ಎಂದು ತಿಳಿಸಿದರು.
ಇಪ್ಪತ್ತೆಂಟು ಪರ್ಸೆಂಟ್ ಪೂರ್ತಿ ತೆಗೆದುಬಿಟ್ಟು ಎಲ್ಲ ಹದಿನೆಂಟು ಮಾಡಿದ್ದಾರೆ. ಇದು ಎಂಡ್ ಯೂಸರ್ಸ್ ಯಾರು ಉಪಯೋಗಿಸ್ತಾರೆ ಬಿಡಿ ಭಾಗಗಳನ್ನ, ಅವ್ರುಗಳಿಗೆಲ್ಲ ಭಾಳ ಹತ್ತು ಪರ್ಸೆಂಟು ಕಂಡಲ್ಲೇ ಕಮ್ಮಿ ಆಗ್ತಾ ಇದೆ.